ಕ್ಷಮಿಸಿ, ಮಕ್ಕಳು ತುಂಬ ಚೆನ್ನಾಗಿ ನಿರೂಪಣೆ ಮಾಡುತ್ತಿದ್ದಾರೆ. ಆದರೆ ಹಿನ್ನೆಲೆ ಸಂಗೀತ ಕಾಪಿರೈಟ್ ಬಂದ ಕಾರಣ ನಾನು ಧ್ವನಿಯನ್ನು ನೀಡುತ್ತಿದ್ದೇನೆ. ವಿನಾಯಕ್ ಕಾಮ್ಕರ್ ಅವರನ್ನು ಪುಷ್ಪ ನೀಡಿ ಗೌರವಿಸಿದ ಬಾಲಕಿಗೆ ಧನ್ಯವಾದಗಳು. ಶ್ರೀ ಸತೀಶ್ ಪಾಟೀಲ್ ಸರ್, ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು, ಶಾಲೆ ನಂಬರ್ 3, ಖಾಸಬಾಗ್, belagavi ಇವರಿಗೆ ಪ್ರಥಮ್ ಜುಟ್ನವರ್ ಶಾಲೆಯ ಪರವಾಗಿ ಪುಷ್ಪ ನೀಡಿ ಗೌರವಿಸಿದನು. ಇವನಿಗೂ ಧನ್ಯವಾದಗಳು. YJ Bhajantri sir, ಮಾನ್ಯ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು, ನಗರ ವಲಯ, belagavi ಇವರಿಗೆ ಕುಮಾರಿ ನಿಶಾ ಗುಂಜಿಕರ್ ಶಾಲೆಯ ಪರವಾಗಿ ಪುಷ್ಪಾರ್ಚನೆ ಮಾಡಿ ಸ್ವಾಗತಿಸಿದಳು. ಅವಳಿಗೂ ಧನ್ಯವಾದಗಳು. ಶ್ರೀ ಜೈ ಕುಮಾರ್ ಹೆಬ್ಬಳ್ಳಿ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲೆ ಶಿಕ್ಷಕರ ಸಂಘ, ಜಿಲ್ಲಾ ಘಟಕ, belagavi ಇವರು ಜರೂರಿ ಕೆಲಸದ ನಿಮಿತ್ತ ನಿರ್ಗಮಿಸಿದರು. ಅವರನ್ನು ಕೂಡ ಅನುಪಸ್ಥಿತಿಯಲ್ಲಿ ಸ್ವಾಗತಿಸಲಾಯಿತು. ಶ್ರೀ ಜಯಂತ್ ರಾಚನ್ನವರ್, ಜಿಲ್ಲಾ ಸಹ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಿಕ್ಷಕರ ಸಂಘ, ಜಿಲ್ಲಾ ಘಟಕ, belagavi ಇವರನ್ನು ಕುಮಾರ್ ಸಮರ್ಥ್ ಕೋಲಿ ಶಾಲೆಯ ಪರವಾಗಿ ಪುಷ್ಪಾರ್ಚನೆ ನೀಡಿ ಸ್ವಾಗತಿಸಿದನು. ಅವನಿಗೂ ಕೂಡ ಧನ್ಯವಾದಗಳು. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿಯ ವಿನಂತಿ. ಶ್ರೀ ಶಿವಾನಂದ್ ರೂಢ್ ಬಸನ್ನವರ್ ಸರ್, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಘಟಕ, belagavi ಇವರಿಗೆ ಕುಮಾರ್ ಕಾರ್ತಿಕ್ ಹೊನ್ನಿಹಾಳ್ ಪುಷ್ಪಾರ್ಚನೆ ನೀಡಿ ಸ್ವಾಗತಿಸಿದನು. ಅವನಿಗೂ ಕೂಡ ಧನ್ಯವಾದಗಳು. ಶ್ರೀ SD Shigganavar, ಮಾನ್ಯ ಅಧ್ಯಕ್ಷರು, ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯರ ಸಂಘ, ನಗರ ಘಟಕ, belagavi ಇವರನ್ನು ಕುಮಾರ್ ದರ್ಶನ್ ಪರಂಡಕರ್ ಸ್ವಾಗತಿಸಿದನು. ಅವನಿಗೂ ಕೂಡ ಧನ್ಯವಾದಗಳು. ಮಾತಿನಲ್ಲಿ ಏನಾದರೂ ತಪ್ಪು ತಡೆಯಾಗಿದ್ದರೆ ಕ್ಷಮಿಸಬೇಕೆಂದು ವಿನಂತಿ. ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರೂ ದೇವರನ್ನು ನೋಡೋಣ.
Heart bursting with the thoughts of thanksgiving and gratifies both the receiver and the giver. So I invite V. Pramashi to propose vote of thanks.
ಸಾಕಷ್ಟು ನೃತ್ಯಗಳನ್ನು ನೋಡಿದಿರಿ ಈಗಾಗಲೇ ನಮ್ಮ ಸ್ಟೇಜ್ ಮೇಲೆ ನೋಡಿದಿರಿ. ಇದರಲ್ಲಿ ನಮ್ಮ ಶಿಕ್ಷಕಿಯರು ಹಾಗೂ ಶಿಕ್ಷಕರ ಪಾತ್ರದ ಜೊತೆಗೆ ನಾವಿಲ್ಲಿ ಡ್ಯಾನ್ಸ್ ಕೊರಿಯೋಗ್ರಾಫರನ್ನು ಕರೆಸಿ ಏನು ಮಾಡ್ತೀವಿ, ಅವರಿಂದ ನೃತ್ಯವನ್ನು ಕಲಿಸ್ತೀವಿ ಮಕ್ಕಳಿಗೆ. ಇನ್ನೂ ನೀವು ಇನ್ನೂ ಕೆಲವೊಂದು ಡ್ಯಾನ್ಸ್ಗಳು ಯಾವ ರೀತಿ ಇದಾವಪ್ಪ ಅಂದ್ರೆ, ಇನ್ನೂ ಅದ್ಭುತವಾದಂಥ ಡ್ಯಾನ್ಸ್ಗಳು ಅದಾವ ಮುಂದೆ 7 ಮತ್ತು 8ನೇ ತರಗತಿ ಮಕ್ಕಳು. ಯಾರು ಗಲಾಟೆ ಮಾಡದೆ ಕೂತ್ಕೊಳ್ಬೇಕು. ಆ ಡ್ಯಾನ್ಸ್ ಕೊರಿಯೋಗ್ರಾಫರ್ನ ನಮ್ಮ ಪ್ರಧಾನ ಗುರುಗಳು ಹಾಗೂ ಘಟ್ಟಸರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅಭಿನಂದನೆ ಸಲ್ಲಿಸಬೇಕು. ಮೊದಲನೇದಾಗಿ ಆಕಾಶ್ ಈ ಕಡೆ ಸ್ಟೇಜ್ ಮೇಲೆ ಬರಬೇಕು ಹಾಗೂ ಶಶಾಂಕ್ ಶಶಾಂಕ್ ಅಂತ ಬರಬೇಕು. ಇವರಿಗೆ ನಮ್ಮ ಶಾಲೆಯ ಪ್ರಧಾನ ಗುರುಗಳು ಹಾಗೂ ಘಟ್ಟ ಸರ್ ಇವರು ಮಾಲಾರ್ಪಣೆಯನ್ನು ಮಾಡಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ. ಇವರಿಗೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಒಂದೊಂದು ರೋಸಸ್, ಒಂದೊಂದು ಗುಲಾಬಿ ಹೂವನ್ನು ಸ್ವೀಕರಿಸಬೇಕು ಅಂತ ಎಲ್ಲ ಇಷ್ಟಪಟ್ಟಿದ್ದಾರೆ. ದಯಮಾಡಿ ನಿಮ್ಮೆಲ್ಲ ಟೀಚರ್ಸು ವೇದಿಕೆ ಮೇಲೆ ಬರಬೇಕು. ಎಲ್ಲ ಟೀಚರ್ಸ್ ಬರಬೇಕು ನಮ್ಮ.
Sir, Shri D.Y. Ramu sir, Shrimati S.R. Kadam teacher, Shrimati D.S. Harimath teacher, Shrimati P.B. Ritti teacher, Shrimati M.A. Nagarani teacher, Shri S.A. Maryal sir, Shri S.S. Kallesh sir, Shri L.B. Jitnar sir, Shri S.C. Narsanavar teacher, Shri S.R. Dhawale sir, Shri T.G. Kalyapur sir, Shrimati B.R. Halgi teacher, Shrimati M.B. Kable teacher.
ಕರ್ಣನ ಬಾಳುಸಿರು ನಿನ್ನೂರು ಕಲಿತವರು, ಚಾಮರಸ ವ್ಯಾಸರು ಪ್ರಭು ಕನಕ ದಾಸರು, ಲಕ್ಷ್ಮೀಶ ಕವಿವರರು ನಾಡನುಡಿಯ ಬೆಳಗಿದರು. ಲಕ್ಷ್ಮೀಶ ಕವಿವರರು ನಾಡನುಡಿಯ ಬೆಳಗಿದರು. ಸಾಹಿತ್ಯ ಸಂಗೀತ ಸಂಸ್ಕೃತಿಯ ಧೀಮಂತೆ, ಸತ್ಯಧರ್ಮ ಸಾಮ್ರಾಜ್ಞೆ ಕನ್ನಡತಿ ನೀನಂತೆ. ಬಲ್ಲಾಳ ಹೊಯ್ಸಳರು ಕಂಪಲಿಯ ರಾಯರು, ಪುರುಷಕೇಸರಿ ಕೃಷ್ಣ ಶ್ರೀ ವಿಷ್ಣುವರ್ಧನರು, ಚೆನ್ನಮ್ಮ ಓಬವ್ವ ಮಲ್ಲಮ್ಮ ಸಬಲೆಯರು, ನೆತ್ತರಿನ ಅಭಿಷೇಕ ಮಾಡಿ ನಲಿದವರು. ನೆತ್ತರಿನ ಅಭಿಷೇಕ ಮಾಡಿ ನಲಿದವರು.
ನೆತ್ತರಿನ ಅಭಿಷೇಕ ಮಾಡಿ ನಲಿದವರು. ಸಾಹಿತ್ಯ ಸಂಗೀತ ಸಂಸ್ಕೃತಿಯ ಧೀಮಂತೆ, ಸತ್ಯಧರ್ಮ ಸಾಮ್ರಾಜ್ಞೆ ಕನ್ನಡತಿ ನೀನಂತೆ. ಬಸವ ಅಲ್ಲಮ ಪ್ರಭು ಸುಜ್ಞಾನಿ ನಿಜ ಗುಣರು, ಮಹದೇವಿಯಕ್ಕ ಸಂಚಿ ಹೊನ್ನಮ್ಮ, ಮಹದೇವಿಯಕ್ಕ ಸಂಚಿ ಹೊನ್ನಮ್ಮ.
ಎಲ್ಲರ ಸಹಾಯ ಸಹಕಾರ ಬಹಳಷ್ಟು ಇದೆ ಈ ಒಂದು ಕಾರ್ಯಕ್ರಮದಲ್ಲಿ.
ಮಧ್ವದಾಸ ಪುರಂದರ ಸರ್ವಜ್ಞ ನುಡಿಗಳು, ರಾಮರಹಿಮ ಕಬೀರ ದೇವದೇವೋತ್ತಮರ ಕರುಣೆ ಇರಲಿ ಎಂದೆಂದಿಗೂ.
ಸ್ಟೇಜ್ ಮೇಲೆ ಬರಬೇಕು, ಬೇಗ ಬರಬೇಕು ಎಲ್ಲರೂ ಅಡುಗೆ ಸಿಬ್ಬಂದಿಯವರು.
ರಾಮರಹಿಮ ಕಬೀರ ದೇವದೇವೋತ್ತಮರ ಕರುಣೆ ಇರಲಿ ಎಂದೆಂದಿಗೂ. ಸಾಹಿತ್ಯ ಸಂಗೀತ ಸಂಸ್ಕೃತಿಯ ಧೀಮಂತೆ, ಸತ್ಯಧರ್ಮ.
ಅಷ್ಟೇ ಅಲ್ಲ, ಅವರು ಇಡೀ ಮೈದಾನವನ್ನು ಕೂಡ ತುಂಬಾ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಇಡ್ತಿರ್ತಾರೆ. ಅವರು ಕೂಡ ವೇದಿಕೆಗೆ ಬಂದು ಹೂಗಳನ್ನು ಸ್ವೀಕರಿಸಬೇಕು.
ಹೇಳಿದ ಗುರುವೇ ಅರಿವು, ಎಲ್ಲ ಜ್ಞಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು ತಿಳಿದ ದೇಶ ನಮ್ಮದು ವಿಶ್ವದ ಕಣ್ಣು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು ಸಾರ್ಥಕ ಬದುಕು. ಪಾಠಶಾಲಾ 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 ಪಾಠಶಾಲಾ. ಬೆರೆಯೋದು ಹೇಗೆ ಕಂಡಿದ್ದಿಲ್ಲಿ, ಜೊತೆಯಾಗಿ ಹಂಚಿ ತಿಂದಿದ್ದಿಲ್ಲಿ, ಹಿರಿಯರಿಗೆ ತಲೆಬಾಗಿ ನಿಂತಿದ್ದಿಲ್ಲಿ, ಕನಸುಗಳ ಜೊತೆಗೆ ನಡೆದಿದ್ದಿಲ್ಲಿ. ಶಿಕ್ಷಣ ಶಿಕ್ಷೆ ಅಲ್ಲ ನಮ ಕಾಯುವ ರಕ್ಷೆ, ಪುಸ್ತಕ ಹಿಡಿದ ಕೈಲಿ ಸರಿದಾರಿಯ ನಕ್ಷೆ. ತಂದೆ ತಾಯಿಯ ದುಡಿಮೆ ನಮ್ಮ ಬೆಳವಣಿಗೆ, ತಿದ್ದೋ ಗುರುವಿನ ತಾಳ್ಮೆ ನಮ್ಮ ಬರವಣಿಗೆ. ಓದಿಸುವವನಿಗೆ ಮಾತ್ರ ಸಿರಿತನ ಬಡತನ ಎಲ್ಲ, ಓದೋ ಮನಗಳಿಗೆ ಯಾವುದು ಇಲ್ಲ. ಪದವಿ ಅಂಕೆ ಇದ್ದರೆ.
ದಯಮಾಡಿ ವಿದ್ಯಾರ್ಥಿಗಳು ಇಲ್ಲಿ ಗಲಾಟೆ ಮಾಡಬಾರ್ದು, ವಿದ್ಯಾರ್ಥಿಗಳು ಗಲಾಟೆ ಮಾಡಬಾರ್ದು. ಸನ್ಮಾನ್ಯ ಸಚಿವರು ಈಗ ವೇದಿಕೆ ಅಂತ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಎದ್ದು ನಿಂತು ಚಪ್ಪಾಳೆಯ ಮೂಲಕ ಅವರನ್ನ ಸ್ವಾಗತಿಸಬೇಕು. ಇಲ್ಲಿ ವಿದ್ಯಾರ್ಥಿಗಳು ಅವರಿಗೆ ದಾರಿ ಮಾಡಿಕೊಡ್ಬೇಕು, ಯಾರು ಗಲಾಟೆ ಮಾಡಬಾರ್ದು, ವಿದ್ಯಾರ್ಥಿಗಳು ದಾರಿ ಮಾಡಿಕೊಡ್ಬೇಕು. ನಮ್ಮ ಶಿಕ್ಷಕರು ಅವ್ರನ್ನ ಕರ್ಕೊಂಡು ಬರಬೇಕು, ಯಾರಾದ್ರೂ ಅಲ್ಲಿ ಒಂದಿಬ್ರು ಜನ ಶಿಕ್ಷಕರು. ವಿದ್ಯಾರ್ಥಿಗಳು ಗಲಾಟೆ ಮಾಡಬೇಡಿ, ಇಲ್ಲಿ ನೀವು ಅಲ್ಲೇ ಕೂತ್ಕೊಳ್ಳಿ. ಸಿಕ್ಸ್ girls, ನೀವು ಸ್ವಲ್ಪ ದಾರಿ ಮಾಡಿ, ಗಲಾಟೆ ಮಾಡಬೇಡ್ರಿ. ಅಲ್ಲಿ ದಾರಿ ಬಿಡ್ರಿ, ದಾರಿ ಬಿಡ್ರಿ ಸ್ವಲ್ಪ.
ಹೇಳಿದ ಅರಿವು ಎಲ್ಲ ಜ್ಞಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು ತಿಳಿದ ದೇಶ ನಮ್ಮದು ವಿಶ್ವದ ಕಣ್ಣು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು ಸಾರ್ಥಕ ಬದುಕು. ಪಾಠಶಾಲಾ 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 ಬೆರೆಯೋದು ಹೇಗೆ ಕಂಡಿದ್ದಿಲ್ಲಿ ಜೊತೆಯಾಗಿ.
ಸನ್ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರು ಕೂಡ ಅವರು ನಮ್ಮ ಒಂದು ಕಾರ್ಯಕ್ರಮಕ್ಕೆ, ನಮ್ಮ ಕರೆಗೆ ಹೋಗೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸತೀಶ್ ಪಾಟೀಲ್ ಸರ್, ಸಂಜು ಗುಂಜಿಕರ್ ಸರ್ ಅವರು ಹಾಗೂ ಇನ್ನುಳಿದಂತೆ ಎಲ್ಲರೂ ನಮ್ಮ ಪ್ರಧಾನ ಗುರುಗಳು ಹಾಗೂ ಘಟ್ಟ ಸರ್ ಅವರು ಎಲ್ಲರೂ ಸೇರಿ ಅವರಿಗೆ ಸತ್ಕಾರವನ್ನು ಮಾಡಬೇಕು ಅಂತ ಹೇಳಿ ಈ ವೇದಿಕೆಯ ಪರವಾಗಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಈಗಾಗಲೇ ನಮ್ಮ ಶಾಸಕರು ಹಲವಾರು ನಮಗೆ ಈ ಶಾಲೆಗೆ ಅನುದಾನವನ್ನು ನೀಡಿದ್ದಾರೆ. ಅದಕ್ಕೆ ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಶಾಲೆಯ ಪರವಾಗಿ ತಮಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ ಸರ್.
ಬೋಲೋ ಭಾರತ್ ಮಾತಾ ಕಿ. ದಯವಿಟ್ಟು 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 ಕುತ್ಕೋಬೇಕು ಒಂದು 5 ನಿಮಿಷ. ನಮ್ಮ ಶಾಸಕರು abhay Patel ಏನೋ ನಮ್ಮ ಪ್ರೀತಿಯ ನಮ್ಮ ಏಕದಮ್ ಪವರ್ಫುಲ್ MLA ಅವ್ರು ಬಂದಿದ್ದಾರೆ, abhay Patel ಸರ್ ಬಂದಿದ್ದಾರೆ. ದಯವಿಟ್ಟು ಒಂದು 5 ನಿಮಿಷ ಒಳಗೆ ನಾವು ಈ ಕಾರ್ಯಕ್ರಮ, ಸರ್ಕಾರ ಕಾರ್ಯಕ್ರಮ ಮುಗಿಸ್ತೇವೆ. 5 ನಿಮಿಷ ನಾವು ನಮ್ಮ abhay Patel ಸರ್ ಒಂದು ಮನವಿ ಕೊಡೋದೇವಿ. ಆ ಮನವಿಯೊಳಗೆ ಏನಿದೆ ಅಂದ್ರೆ, ಮಾನ್ಯರೇ, ವಿಷಯ 3 ಹೊಸ ಕೊಠಡಿಗಳು ನಿರ್ಮಾಣ ಹಾಗೂ ಶಾಲೆಯ ದುರಸ್ತಿ ಮತ್ತು ಬಣ್ಣದ ವ್ಯವಸ್ಥೆ ಕಲ್ಪಿಸಿಕೊಡುವ ಕುರಿತು ಈ ಮೇಲ್ ಕಾಣಿಸಿದ ವಿಷಯದನ್ವಯ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, SDMC JBS number 3 Khasabag Belagavi ಸನ್ 2022-23ನೇ ಸಾಲಿನಲ್ಲಿ ನಮ್ಮ ವಿನಂತಿ ಮೇರೆಗೆ ತಾವು ಸದರಿ ಶಾಲೆಗೆ ಶಾಸಕರ ಅನುದಾನದ ಅಡಿಯಲ್ಲಿ 3 ಹೊಸ ಕೊಠಡಿಗಳನ್ನು ನಿರ್ಮಿಸಿಕೊಟ್ಟಿದ್ದು, ಅಲ್ಲದೆ ಶಾಲೆಗೆ ಬೋರ್ವೆಲ್ ಹಾಗೂ ಶಾಲೆಯ ಮೇಲ್ಛಾವಣಿಗೆ ಪತ್ರೆಗಳನ್ನು ಹಾಕಿಸಿಕೊಟ್ಟಿದ್ದಾಗಿ ತಮಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇನ್ನು ನಮ್ಮ ಶಾಲೆಗೆ 3 ಹೊಸ ಶಾಲಾ ಕೊಠಡಿಗಳು ಅವಶ್ಯಕತೆ ಇರುವುದರಿಂದ ಇನ್ನು 3 ಹೊಸ ಕೊಠಡಿಗಳನ್ನು ನಿರ್ಮಿಸಿಕೊಡಬೇಕೆಂದು ಹಾಗೂ ಶಾಲೆಗೆ ದುರಸ್ತಿ ಮತ್ತು ಬಣ್ಣದ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯ ವಿನಂತಿ. Thank you, ಧನ್ಯವಾದಗಳು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇಲ್ಲಿ ಕುಂತವ್ರ ಪಾಲಕರು ಎಲ್ಲಿ ತನಕ ಅನ್ನೋದಿಲ್ಲ. ಒಂದು ತಾಸು ಅನ್ನೋದ ಅನ್ನಿಲ್ಲ ಅಂದ್ರೆ ನಾನು ಬರೀ ಭಾರತ್ ಮಾತಾ ಕಿ ಜಯ ನಾನು. ಭಾರತ್ ಮಾತಾ ಕಿ. ನೀವನ್ನಾದ್ರೆ ನಿಮ್ಮ ಅವ್ವ ಅಪ್ಪ ಅಂತ ಇಲ್ಲ. ಬೋಲೋ ಭಾರತ್ ಮಾತಾ ಕಿ. ಯಾರು ಅನ್ನೋದಿಲ್ಲ ಅವ್ರು ನರಕಕ್ಕೆ ಹೋಗ್ತಾರೆ, ನಾ ಏನ್ ಮಾಡಕ್ ಸಾಧ್ಯ? ಬೋಲೋ ಭಾರತ್ ಮಾತಾ ಕಿ. ಹೆಚ್ಚಿಗೆ ಏನು ಹೇಳೋದಿಲ್ಲ, ಯಾಕಂದ್ರೆ ಎಲ್ಲರೂ gathering ನೋಡಕ್ ಬಂದಾರ. ಮತ್ತು ನಾ ಬರುತ್ತೆ ಹುಡುಗರು ಹೇಳಿದಾರ, ನನಗೆ ತಾಕೀತ್ ಮಾಡಿದಾರ, gathering ಮುಗಿಸ್ತಂಕ ಕೊಂಡಾಕಬೇಕಂತ ಹೇಳಿ. ಏನು gathering ಮುಗಿಸ್ತಂಕ ಈಗಾಗಲೇ ನನ್ನ ಮನವಿ ಕೊಟ್ಟಿದ್ದಾರ. ಈಗ ಇದೊಂದು 10 ಲಕ್ಷ, ಒಂದು 4-8 ಲಕ್ಷ ರೂಪಾಯಿ ಟಾಯ್ಲೆಟ್ ಸಂಬಂಧ ಐತಿ, ಒಂದು 18 ಲಕ್ಷ ರೂಪಾಯಿ ನಿಮ್ಮ ಕ್ಲಾಸ್ ರೂಮ್ ಮಾಡಿ ಈಗಾಗಲೇ 36 ಲಕ್ಷ ರೂಪಾಯಿ ಕೆಲಸ ಮಾಡಿದ್ದೇವೆ. ಇನ್ನು 3 ಕ್ಲಾಸ್ ರೂಮ್ ಬೇಕಂತ ಹೇಳಿದರೆ ಅವು ಬರುವಂಥ ದಿವಸ 3 ಕ್ಲಾಸ್ ರೂಮನ್ನು ಅಪ್ರೂವ್ ಮಾಡಿ ಕೊಡ್ತೈತಿ ನಿಮಗೆ. ಯಾರು ಚಪ್ಪಾಳೆ ಹೊಡೆದಿಲ್ಲ ಅವ್ರಿಗೆ ಧನ್ಯವಾದ. ನಿಮಗೇನು ಸಂಶಯ ಐತೆನ 3 ಕ್ಲಾಸ್ ರೂಮ್ ಮಾಡಿ ಕೊಡೋದಿಲ್ಲ ಅಂತ ಹೇಳಿ? ನೀವು ಹೇಳೋಕ್ಕಿಂತ ಮೊದಲು 3 ಕ್ಲಾಸ್ ರೂಮ್ ಮಾಡಿ ಕೊಟ್ಟಿದ್ದೆ ನೀವು. ಈಗ ಆಲ್ರೆಡಿ 3 ಕ್ಲಾಸ್ ರೂಮ್ ಐತಿ, ಇದು ಯಾರು ಕೇಳಿಲ್ಲ, ಇದನ್ನು ನಾವು ಮಾಡಿದ್ದೇವೆ ಮಾಡಿದ್ದೇವೆ ಇಲ್ಲ ಮತ್ತೆ. ಹಾಂ, ಅಲ್ಲಿ ನೆನಪಿತ್ತಲ್ಲ ಅದು. ಹಾಂ, ಅದಕ್ಕೆ 3 ಕ್ಲಾಸ್ ರೂಮ್ ಬರುವಂಥ ದಿವಸ ಮಾಡಿಕೊಡ್ತೀವಿ. ಆಮೇಲೆ ನಡ್ಕಿಂದ ಏನು ತೆಗೆಯೋದೈತಲ್ಲ, ತೆಗೆದು ಗ್ರೌಂಡ್ ಮಾಡುವಂಥದ್ದು ಅದನ್ನು ಮಾಡಿ ಮತ್ತೆ 3 ನಂಬರ್ ಸಾಲಿಗೆ ಇನ್ನೂ ಏನು ಬೇಕಾದ್ರೆ ಹೇಳ್ರಿ, ಇನ್ನೂ 25 ಲಕ್ಷ ರೂಪಾಯಿ ಅಡಿಷನಲ್ ಗ್ರ್ಯಾಂಟ್ ನಾ ಕೊಡಿಸ್ಕೊಡ್ತೇನೆ ನಿಮಗೆ. 25 ಲಕ್ಷ ರೂಪಾಯಿ ಅಪ್ರೂವ್ ಎಲ್ಲ ಮಾಡ್ಕೊರಿ ನೀವು. ಖಾಲಿ ಬಣ್ಣ ಹಚ್ಚ್ರಿ, ಗೌಡಲ್ಲ ಅಂದ್ರೆ ನಾವು ಬಣ್ಣ ಉಳ್ಕೊಂಬಂದು ಅಂತ ಮತ್ತೆ. ಅದಕ್ಕೆ ಶಿಕ್ಷಕರು, ವಿಶೇಷವಾಗಿ ಶಾಲೆ ಶಿಕ್ಷಕರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಈ ಶಾಲೆ ಗ್ರಾಫ್ ದಿವಸ ಹೆಚ್ಚಾಗತ್ತೆ. ಅಡ್ಮಿಷನ್ ಬೇಕಾದ್ರೆ ನನಗೆ ಹೇಳತ್ತಾರ ಇಲ್ಲಿ ಅಡ್ಮಿಷನ್ ಕೊಡಿಸೋಣ ಅಂತೇಳಿ. ಅಂದ್ರೆ ಈ ಶಾಲೆ ಒಳಗೆ ಶಿಕ್ಷಕರು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಕಲಿಸ್ತಾ ಇದ್ದಾರೆ. ಅವ್ರಿಗೆ ಅಭಿನಂದನೆ ಧನ್ಯವಾದ ಹೇಳ್ತೀನಿ. ಭಾಳ ವರ್ಷ ಇತಿಹಾಸ ಐತಿ ಈ ಶಾಲೆದ್ದು. ಆ ಶಾಲೆಯ ಇತಿಹಾಸವನ್ನು ಪರಂಪರೆಯನ್ನು ಕಾಯ್ಕೊಳ್ಳೋ ದೃಷ್ಟಿಯಿಂದ ಶಿಕ್ಷಕರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಪಾಲಕ ವರ್ಗ ಸಹಕಾರ ಕೊಡಬೇಕು ಅನ್ನೋ ಮಾತನ್ನು ಹೇಳಿ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಬಹುತೇಕ ಕನ್ನಡ ಶಾಲೆ ಒಳಗೆ ಈ ರೀತಿ gathering ಮಾಡುವಂಥದ್ದು ಬಹುತೇಕ ಕ್ಷೇತ್ರದಾಗ ಇದು ಒಂದೇ ಶಾಲೆ ಇರ್ಬೋದು ಅಂತ ಹೇಳಿ ನನಗೆ ಅನಿಸ್ತದೆ.
ಬರುವಂಥ ದಿವಸ ಒಳಗೆ ಈ ಕಲಿತಂಥ ಶಾಲೆ ಹುಡುಗರು ದೊಡ್ಡ ದೊಡ್ಡ ಉನ್ನತ ಹುದ್ದೆಗೆ ಹೋಗಿ, ಉನ್ನತ ಹುದ್ದೆಗೆ ಹೋಗೋದಕ್ಕೆ ಜೊತೆಗೆ ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸ್ಕೊಂಡು ದೊಡ್ಡ ಮಟ್ಟಕ್ಕೆ ಹೋದ ನಂತರ ತಂದೆ ತಾಯಿ ಜೊತೆ ತಾವು ಇಳುವಂಥದ್ದು ಸಂಸ್ಕಾರ ನೀವು ಕೊಡ್ಬೇಕನ್ನೋ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದ.
ನಮ್ಮ belagaviಯ ದಕ್ಷಿಣ ಭಾಗದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ abhay Patil ಸರ್ ಅವರು ಯಾವತ್ತೂ ನಮ್ಮ ಶಾಲೆಗೆ ಸಾಕಷ್ಟು ದೇಣಿಗೆಯನ್ನು ನೀಡಿ ನಮ್ಮ ಶಾಲಾ ಕೊಠಡಿಗಳ 3 ಕೊಠಡಿಗಳನ್ನು ನಿರ್ಮಾಣ ಮಾಡಿಸಿಕೊಟ್ಟಿದ್ದಾರೆ. ಶಾಲೆಗೆ ಮೇಲ್ಛಾವಣಿ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇನ್ನೂ 3 ಕೊಠಡಿಗಳನ್ನು ನಮಗೆ ನಿರ್ಮಾಣ ಮಾಡಿಕೊಡುವುದಾಗಿ ಭರವಸೆಯನ್ನು ನೀಡಿದ್ದಾರೆ ಹಾಗೂ 25 ಲಕ್ಷಗಳ ಅನುದಾನವನ್ನು ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪ್ರಧಾನ ಗುರುಗಳು, SDMC ಹಾಗೂ ಎಲ್ಲ ಮುದ್ದ ಸ್ವಲ್ಪ ಮಕ್ಕಳು ತಯಾರಾಗಿ ಬರೋ ತನಕ ಈಗ ನಾವು ಮುಂದಿನ ಒಂದು ಕಾರ್ಯಕ್ರಮವನ್ನು ಪ್ರಸಾರ ಮಾಡ್ತಾ ಇದ್ದೇವೆ. ABCD Ganapati ಹಾಡು 4ನೇ ವರ್ಗದ ಮಕ್ಕಳಿಂದ ABCD Ganapati ಹಾಡು.
ಈ ದಡ ಸೇರಿದರೆ ಸಿಗುವುದು ಸುಖಸಾಗರ ಎಂದು ನೆನೆಯುತ್ತಾ ನನ್ನ ವಂದನಾರ್ಪಣೆಯ ಕಾರ್ಯಕ್ರಮವನ್ನು ಆರಂಭಿಸುತ್ತೇನೆ. ಅವರಿವರೆನ್ನದೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದಂತಹ ಅಧ್ಯಕ್ಷರು ಹಾಗೂ ಅತಿಥಿಗಳಿಗೆ ಹಾಗೂ ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಪಾಲಕರಿಗೆ ಈ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. ಧನ್ಯವಾದಗಳು.
ಹರೇ ಶ್ರೀನಿವಾಸ. ನಾನು belagaviಯ ಶ್ರೀ ಶ್ರೀರಂಗ ಜೋಶಿ. ಶ್ರೀ ವಿಜಯದಾಸರ ಒಂದು ಸುಂದರ ಕೃತಿ ಶ್ರೀ ಮಹಾಲಕ್ಷ್ಮಿ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೆ. ಆ ಆ ಆ ನಿತ್ಯ ಮುಕ್ತಳೇ ನಿರ್ವಿಕಾರಳೆ ನಿತ್ಯ ಸುಖ ಸಂಪೂರ್ಣೇ ನಿತ್ಯಾನಿತ್ಯ ಜಗದಾಧಾರೇ ಮುಕ್ತ ಮುಕ್ತ ಗುಣವಿನುತೆ ಚಿತ್ತೈಸು ಭಿನ್ನಪವ ಶ್ರೀ ಪುರುಷೋತ್ತಮನ ವಕ್ಷೋ ನಿವಾಸಿನಿ ಭೃತ್ಯವತ್ಸಲೆ ಕಾಯೇ ತ್ರಿಜಗನ್ಮಾತೆ ವಿಖ್ಯಾತೆ. ಸಾನಿದ ಮಗ ಮಧನಿ ಸಾ ಸಾಗ ಸಾನಿದ ಮಗ ಮಧನಿ ಸಾ ಸಾಗ ಮಗ ಸಾನಿದ ಮ ಗಮಧನಿ ಸಾ ಗಮಧನಿ ಸಾ ಗಮಧನಿ ಸಾ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ.
ಸಾಮಗಾಯನ ಪ್ರಿಯಳೇ. ಹೇಮಗರ್ಭ ಕಾಮಾರಿ ಶುಕ್ರಸುರ ಸ್ತೋಮ ವಂದಿತಳೆ ಶುಭ ಸೋಮ ಸುದರಿಯೇ. ಹೇಮಗರ್ಭ ಕಾಮಾರಿ ಶುಕ್ರಸುರ ಸ್ತೋಮ ವಂದಿತಳೆ ಸೋಮ ಸೋದರಿಯೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ, ಸಾಮಗಾಯನ ಪ್ರಿಯಳೇ. ಬಟ್ಟು ಕುಂಕುಮ ನಸಲೋಳೆ ಮುತ್ತಿನ ಹೊಸ ಕಟ್ಯಾಣಿ ತ್ರಿವಳಿ ಕೊರಳೋಳೆ. ಇಟ್ಟ ಪೊನ್ನೋಲೆ ಕಿವಿಯೋಳೆ ಪವಳದ ಕೈ ಕಟ್ಟು ಕಂಕಣ ಕೈ ಬಳಿಯೋಳೆ. ತೊಟ್ಟ ಕುಬುಸ ಬಿಗಿದುಟ್ಟ ಪೀತಾಂಬರ ಗಟ್ಟಿ ಒಡ್ಯಾಣ ಕಾಲೊಂದಿಗೆ ರುಳಿಗೆಜ್ಜೆ ಬಟ್ಟಿಲಿ ಪೊಳೆಯುವುದು ಬೆಂಟಿಕೆ ಕಿರುಪಿಲ್ಲಿ ಇಟ್ಟು ಶೋಭಿಸುವ ಅಷ್ಟ ಸಂಪನ್ನೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ, ಸಾಮಗಾಯನ ಪ್ರಿಯಳೇ. ಸಕಲ ಶುಭ ಗುಣಭರಿತಳೇ ಏಕೋ ದೇವಿಯೇ ವಾಕುಲಾಲಿಸಿ ನೀ ಕೇಳೇ. ನೋಕನಿಯನ್ನ ಮಹಲೀಲೆ ಕೊಂಡಾಡುವಂಥ ಏಕಮನವ ಕೊಡುಶೀಲೆ. ಬೇಕು ಬೇಕು ನಿನ್ನ ಪತಿಪಾದಾಬ್ಜವ ಏಕಾಂತದಿ ಪೂಜಿ ಪರ ಸಂಗವ ಕೊಡು. ಲೋಕದ ಜನರಿಗೆ ನಾಕರ ಒಡ್ಡದಂತೆ ನೀ ಕರುಣಿಸುತ್ತ ಇರಾಕೆಂದು ವದನೆ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ, ಸಾಮಗಾಯನ ಪ್ರಿಯಳೇ. ಮಂದರಧರ ನರಸಿಯೇ ಇಂದಿರೆಯನ್ನ ಕುಂದು ದೋಷಗಳಳಿಯೇ. ಅಂದ ಸೌಭಾಗ್ಯ ಸಿರಿಯೇ ತಾಯೇ ನಾ ನಿನ್ನ ಕಂದನೆಂದು ಮುಂದಕ್ಕೆ ಕರಿಯೇ. ಸಿಂಧು ಶಯನ ಶ್ರೀ ವಿಜಯ ವಿಠಲರೆಯ ಎಂದೆಂದಿಗೂ ಮನದಿಂದಗಲದೆ ಆನಂದದಿಂದಲೇ ಬಂದು ಮುಂದೆ ಕುಣಿವಂತೆ ವಂದಿಸಿ ಪೇಳಮ್ಮ ಸಿಂಧು ಸುತೆಯಳೇ. ಸಿಂಧು ಶಯನ ಶ್ರೀ ವಿಜಯ ವಿಠಲರೆಯ ಎಂದೆಂದಿಗೂ ಮನದಿಂದಗಲದೆ ಆನಂದದಿಂದಲೇ ಬಂದು ಮುಂದೆ ಕುಣಿವಂತೆ.
ಅತ್ಯಂತ ಸುಂದರವಾಗಿ ನೃತ್ಯವನ್ನು ಪ್ರದರ್ಶಿಸಿ.